ಇವತ್ತು ನಾವು ಬೆಳಗಾವಿ ಜಿಲ್ಲಾ, ಬೆಳಗಾವಿ ತಾಲೂಕಾ ಕುಸ್ಮಳಿಗೆ ಬಂದೇವಿ, ಗೋವಾ ರೂಟಿಗೆ. ಇಲ್ಲಿ ನೋಡ್ಬೋದು ನೀವು, ಬ್ರಿಡ್ಜ್ ವರ್ಕ್ ಸ್ಟಾರ್ಟ್ ಐತಿ ಹೊಸದ. ಅಲ್ಲಿ ಬ್ರಿಡ್ಜ್ ವರ್ಕ್ ಸ್ಟಾರ್ಟ್ ಇರೋದ್ರಿಂದ ಇಲ್ಲಿ ಸೈಡ್ ರೋಡ್ ಮಾಡಿದ್ರು ಅವ್ರು. ಆ ರೋಡ್ ಕಿತ್ಕೊಂಡು ಹೋಗೈತಿ ನೋಡ್ಬೇಕು ನಿನ್ನೆ ಮಳಿಗೆ. ಇಲ್ಲಿ ನಾವು ಇವತ್ತು ರಿಬ್ಬನ್ ಕಟ್ಟಿ ಇಲ್ಲಿ ಯಾರು ಹೋಗ್ಬೇಡ್ರಿ ಅಂತ ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ಬಂದೇವಿ. ನೋಡ್ಬೋದು, ಇಲ್ಲಿ ನಮ್ಮ ಸರ್, ನಮ್ಮ ಟೀಮ್ ಮೆಂಬರ್ ರಿಬ್ಬನ್ ಕಟ್ಟಿ ರೋಡ್ ಬ್ಲಾಕ್ ಮಾಡಕತ್ತಾರ. ಅಷ್ಟ ಸಾಕು ಬಿಡ್ರಿ, ಸಿಂಗಲ್ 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 ಕಟ್ರಿ.
ಅಲ್ಲಿ ಹರಿ ಅಲ್ಲಿ ಹರಿದ ಕಟ್ಟಬೇಕು.
ನಿಮ್ಗೆ ತೋರಿಸ್ತೇನೆ ಒಂದು ಸ್ವಲ್ಪ ಇಲ್ಲಿಂದ ದೂರಿಂದನ ಯಾವ ರೀತಿ ಬ್ರಿಡ್ಜ್ ಇದನ್ನಾಗೈತೆ ಅಂತೇಳಿ ಹಾಕಿದ್ದ ನೋಡ್ಬೋದು ನೀವು. ಅಟ್ಟು ನೀರಿನ ಫ್ಲೋ ಇರೋದ್ರಿಂದ ಎಲ್ಲ ಕಿತ್ಕೊಂಡು ಹೋಗೈತಿ. ಇಲ್ಲಿ ಹೊಸ ಬ್ರಿಡ್ಜ್ ಕೆಲಸ ಸ್ಟಾರ್ಟ್ ಐತಿ ನೋಡ್ರಿ. ಅಲ್ಲಿ ಒಳಗೆಲ್ಲ ಪೈಪ್ ಹೋಗಿದಾವೆ ಕಿತ್ಕೊಂಡು. ತೋರಿಸ್ತೇನೆ ಪೈಪ್ ಕಾಣಿರದ ನೋಡ್ರಿ. ಎಲ್ಲ ಹಾಕಿ ಮಾಡಿದ್ರು ಅವ್ರು, ಖರೆ ಎಲ್ಲ ಕಿತ್ಕೊಂಡು ಹೋಗೈತಿ. ಮಳಿನೂ ಬರಾಕತೈತಿ. ಬರ್ರಿ, ಮತ್ತೆ ಈ ಕಡೆ ಮುಂದೆ ನೋಡೋಣ. ಅದ್ರಾಗ ಇಲ್ಲಿ ನಮ್ಮ DR ಬಂದಾನ ರೇಬಿನ್ ತಗೊಂಡ, ರೇಬಿನ್ ಕಟ್ಟಾಕ.
इथं कुठलं याचं मास्क नाही हो. बकऱ्याचं तिथं नाही.
बकऱ्याचंच पाहिजे.
नाही, बकऱ्याचं झालं तर लई भारी होते.
कमजोर वाटत नाही.